ಇದೊಂದು ವಿಶಿಷ್ಟವಾದ ಅವಕಾಶ. Hulikal nataraj ಅವರ ಜೊತೆ ಸೇರ್ಕೊಂಡ ಮೇಲೆ ಸಮಾಜಕ್ಕೆ ನಮ್ಮಂತವ್ರನ್ನೆಲ್ಲ ಕಲೆ ಹಾಕಿ ಇವತ್ತಿನ ಅದ್ಭುತ ಕಾರ್ಯಕ್ರಮ. ನೀವು ಪಿ ಡಿ ಒಗಳಿದ್ದೀರಿ, ಬೆಳಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ರು ಮಿನಿಸ್ಟರ್ ಕೂಡ. ಇಂಥ ಅದ್ಭುತ ಕಾರ್ಯಕ್ರಮಗಳು ಬಹಳ ಭಾಷಣ ಕೇಳೋದು ಕಷ್ಟ ಆಗುತ್ತೆ. ಅದಕ್ಕೆ ನಾನು ತುಂಬಾ ಟೈಮ್ ತಗೊಳ್ಳಲ್ಲ, ನಿಮ್ ಜೊತೆ interaction. See, always a sound body, mind will be in sound body. So ನನ್ನ ಇವತ್ತಿನ ಕೆಲಸ, I am basically surgical gastroenterologist. So ನಿಮ್ಮ ಆರೋಗ್ಯನ ಫಿಸಿಕಲ್, ನೋಡಿ ಡಬ್ಲ್ಯೂ ಎಚ್ ಒ ಡೆಫಿನೇಷನ್ ಎಷ್ಟು ಚೆನ್ನಾಗಿದೆ ಅಂದ್ರೆ, ಆರೋಗ್ಯ ಅಂದ್ರೆ ಕಾಯಿಲೆ ಇಲ್ಲ ಅಂತ ಅಲ್ಲ. You should be physically, mentally, psychologically, socially, you must be well. ಅದನ್ನ ಸೋಷಿಯಲ್ ವೆಲ್ ಬೀಯಿಂಗ್ ಅಂತೀವಲ್ಲ, ಅದನ್ನ ಅಷ್ಟು ಇರ್ಬೇಕಾದ್ರೆ ನಮ್ಮಂತವ್ರು ಇಷ್ಟು ಜನ ಇನ್ವಾಲ್ವ್ ಆಗ್ತಾರೆ. ಸೊ ತುಂಬಾ ಚೆನ್ನಾಗಿ ಹೇಳಿದ್ರು, ನಗಬೇಕು ನಗಬೇಕು ಆನೆಸ್ಟ್ಲಿ. ಅದು ಡಿ ಗುಂಡಪ್ಪನವರು ಹೇಳಿದ ಆ ಕಗ್ಗನು ಕೂಡ ಅಷ್ಟೊಂದು ಚೆನ್ನಾಗಿ ಹೇಳಿದ್ರು. ನಮ್ಮ ಚಿಕ್ಕನ್ ಮಂತೇಗೌಡರು ಜನರಲ್ ಸೆಕ್ರೆಟರಿ ಆಗಿ ನಮ್ಮನ್ನೆಲ್ಲ ಇಡೀ ರಾಜ್ಯ ಸುತ್ತಲಿಕ್ಕೆ ಕರ್ಕೊಂಡು ಹೋಗ್ತಿರ್ತಾರೆ. ಆದ್ರಿಂದ ಈ ಸಂಸ್ಥೆಯ ಬಗ್ಗೆ ನಮಗೆ ಅತ್ಯಂತ ಹೆಮ್ಮೆ. ಎಷ್ಟೇ ಬಿಸಿ ಇದ್ರು ಬೆಳಗಿಂದ ತುಂಬಾ ಪೇಷಂಟ್ಸ್ ಇದ್ದಾರೆ. ಇನ್ಫ್ಯಾಕ್ಟ್ ನಾಲ್ಕು ಗ್ಯಾಸ್ಟ್ರೋಸ್ಕೋಪಿ ಲಕ್ಕಿಲಿ ನನ್ನ ಮಗ is also surgical gastro, ಅವ್ನು ಮಾಡ್ತಾ ಇದ್ದಾನೆ, ನನಗೆ ರಿಪೋರ್ಟ್ ಕಳಿಸ್ತಾ ಇದ್ದಾನೆ. ಸೊ ಹಾಗಾಗಿ ಏನೋ ನಿಮ್ ಜೊತೆ ಕಾಲ ಕಳೆಯೋದೇ ಒಂದು ಸಂತೋಷ. ಸಮಯ ಒಂದು ಕಾಲು, ಹಸಿದ ಮನುಷ್ಯನನ್ನ ಉಂಡ ಸಿಂಹವನ್ನ ಕೆಣಕಬಾರದಂತೆ ನಾನು ನಿಮ್ಮನ್ನು ಕೆಣಕ. ಇದು ಬಹಳ ಇಂಪಾರ್ಟೆಂಟ್. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತ ನನಗೆ ಟೈಟಲ್ ಕೊಟ್ಟಿದ್ರು. ನಾನು ಹೇಳಿದೆ ಕಾಫಿ ಕುಡಿಯೋಕೆ, ಚೇತನ್ ನಿಮ್ಮ ಮಾತು ಕೇಳಿದ ಮೇಲೆ ಯಾಕೋ ನಮ್ಮ ಆರೋಗ್ಯ ನಮ್ಮ ಕುಂಡಿಯಲ್ಲಿ, ಟಾಪಿಕ್ ಚೇಂಜ್ ಮಾಡ್ಬಿಡ್ತೀನಿ ಇವಾಗ. ರಿಯಲಿ ನೀವು ನೋಡಿ, ಮಂಜುನಾಥ್ ಕಾರ್ಡಿಯಾಲಜಿಸ್ಟ್, ಸಾಹೇಬ್ರು ನ್ಯೂರೋ ಫಿಸಿಷಿಯನ್, ಎಲ್ಲರೂ ಹೆಮ್ಮೆ ಜನ. ಪಲ್ಮನಾಲಜಿಸ್ಟ್. ಇದುವರೆಗೂ ಯಾರೋ ಒಬ್ಬ ಡಾಕ್ಟ್ರು ದೊಡ್ಡಬಳ್ಳಾಪುರದ ಕುಂಡಿ ಡಾಕ್ಟರ್ ಅಂದ್ರೆ Dr Anjanappa. ಕುಂಡಿ ಡಾಕ್ಟರ್ ಅಂತ ಡಿಕ್ಲೇರ್ ಮಾಡೋ ಆಕ್ಚುಲಿ ಒಂದು ಸ್ಪೆಷಾಲಿಟಿ ಇದೆ, ಪ್ರೊಕ್ಟಾಲಜಿ ಅಂತ. ಈ ಕುಂಡಿನ the most neglected part of human body. ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಒಂದು ಮೂರು ಬಹಳ ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಅದಕ್ಕೆ ಚೇತನ್ ನಾನು ಟ್ರೈನಿಂಗ್ ಮಾಡ್ಕೊಡ್ತೀನಿ, ನಿಮ್ಗೆ ಹೇಗ್ ಮಾತಾಡ್ಬೇಕು ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಜೀವನದಲ್ಲಿ ಅನ್ನೋದು. Communication is an important skill. ನಾನು ಎಂ ಬಿ ಬಿ ಎಸ್ ಓದೋವಾಗೆ ಒಂದಿನ ಬಹಳ ಟೆನ್ಷನ್ ಆಯ್ತು. ಮೈ ವಂಡರ್ಫುಲ್ ಟೀಚರ್ ಬರ್ತಾರೆ ಕ್ಲಾಸ್, ನಾನು ಯಾವ ಫಸ್ಟ್ ಪೇಜ್ ಮೇಲೆ ಕೂತ್ಕೊಳ್ಳೋದು. ಅವತ್ತು ಹರ್ನಿಯ ಪಾಠ ಮಾಡ್ಬೇಕಾಗಿತ್ತು. ಅವ್ರು ಒಂದು ಮಾತು ಹೇಳಿದ್ರು, look here boys and girls, today I am going to ask you very simple question, all of you should answer. ನಾನು ರೆಡಿ ಇದ್ದೆ, ವೆರಿ ಸ್ಟುಡಿಯಸ್ ಬಾಯ್. ಏನ್ ಕೇಳಿದ್ರು, which is the most powerful medicine you are discovered on earth ಅಂದ್ರು. ಥಕ್ಕಂತ ಎದ್ದುಕೊಂಡು, ಸರ್ ಜೆಂಟಲ್ ಮೆಡಿಸಿನ್ ಸರ್ ಅಂದೆ. ಯಾಕಂದ್ರೆ ನ್ಯೂಸ್ ಪೇಪರ್ ನಾನು ದಿನ ನನ್ನ ಪುಸ್ತಕ ಎಲ್ಲ ಬಂದೇ ಇರಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದು.
ನಕ್ಕರು. ಅಲ್ಲೊಬ್ಬ ಅಂಬಿಕಾಸಿಂದ ಕುಂಡಸಿದ ಆಮೇಲೆ ಹೇಳಿದ್ರು. ಅವ್ರು ಹೇಳಿದ ಮಾತು, ನಲವತ್ತು ವರ್ಷದಿಂದ ಪ್ರಾಕ್ಟೀಸ್ ನಲ್ಲಿ ಮೂವತ್ತೈದು ಸಾವಿರ ಆಪರೇಷನ್ ಮಾಡಿದೀನಿ, ಒಂದೇ ರಾತ್ರಿ ಹತ್ತು ಜನ ಮುಸ್ಲಿಂ ಹುಡುಗರ ಹೊಟ್ಟೆಯಿಂದ ಬುಲೆಟ್ ಇಂದ ವರ್ಲ್ಡ್ ರೆಕಾರ್ಡ್ ನನ್ನ ಹೆಸರಲ್ಲಿದೆ. ಹಾಗಾಗಿ ಎಲ್ಲ ಚೇತನ್ ಹೇಳ್ಕೊಟ್ರು, ಕೊಚ್ಕೊಂಡ್ರೆ ಜೋಬ ಕೊಚ್ಕೋಬೇಕು ಅಂತ. ನಾಲ್ಕು ಜನ ಅದನ್ನ ಬೆಂತಾಡ್ತಾರೆ. ಇವೆಲ್ಲ ಬಹಳ ಇಂಪಾರ್ಟೆಂಟ್. ನಾನು ಹೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದು hulikal nataraj ನಿಜವಾಗ್ಲೂ ಇವೆಲ್ಲ ನಾವು ಮಲಗುತ್ತಂತ ಜಾಗ. ನಮ್ಮೂರಿಂದ ಒಂದು ಎಂಟು ಕಿಲೋಮೀಟರ್ ದನ ಹೊಡ್ಕೊಂಡ್ರೆ ಭಾನುವಾರ ಮರ್ಕೋತಿ ಆಡಿದ್ವಿ. ಇವತ್ತು ನಿಮ್ ಮುಂದೆ ಸೂಟ್ ಹಾಕೊಂಡು ನಿಂತಿದ್ದೀನಿ. ನಾನು ಎರಡು ಸಾರಿ ಚಪ್ಪಾಳೆ ಬರ್ತೀನಿ ಯಾವಾಗಲೂ ಕೂಡ. ಒಂದು, I am son of a farmer, ನಾನು ಫಾರಿನ್ ಡಾಕ್ಟರ್ ಅಲ್ಲ. ಚಪ್ಪಾಳೆ ಹೊಡಿಬೇಕು. ಅಮ್ಮ, ತುಂಬಾ ಜನ ಹೆಣ್ಮಕ್ಳಿದ್ದೀರಿ. ಇನ್ನೊಂದ್ಸಾರಿ ನಾವೆಲ್ಲರಿಗೂ ಇದು ಒಂದ್ ಎರಡು ಸಾವಿರ ನಾನು ಟಾಕ್ ಕೊಟ್ಟಿರ್ಬೇಕು. ಹೋದ್ ಕಡೆ ಎಲ್ಲ ಪಬ್ಲಿಕ್ ಟಾಕ್ ನಲ್ಲಿ ಒಂದ್ ಹೇಳ್ತೀನಿ, I got a lovely wife at home. ಚಪ್ಪಾಳೆ ಹೊಡಿ. ನಾನು ಹೆಣ್ಮಕ್ಳಿಗೆಲ್ಲ ಹೇಳ್ಕೊಟ್ಟಿದ್ದೀನಿ, ನಾನು ಮನೆ ಹೋದ್ಮೇಲೆ ಇಷ್ಟೇ ಮಾಡ್ಬೇಕು, ನೀವು ಯಜಮಾನರ ಮುಂದೆ ನಿಂತ್ಕೋಬೇಕು, ನೀವು ನಿಂತ್ಕೊಳ್ರಿ ಒಂದು ನಿಮಿಷ. ಆಂಜನಪ್ಪ ಡಾಕ್ಟರ್ ಹೇಳಿದ್ರೆ ಒಂದ್ಸರಿ ಲವ್ಲಿ ವೈಫ್ ಅಂದಿ ಅನ್ನೋವರೆಗೂ ಬಿಡಬೇಡಿ. ಈಗ ಲವ್ಲಿ ವೈಫ್ ಅಂದ್ರೆ hulikal nataraj ಕೇಳಿ ಅವ್ರ ಮನೆ ಲವ್ಲಿ ವೈಫ್ ಇರೋದಕ್ಕೆ ಅವ್ರು ಎಷ್ಟೊಂದು ಪಾಪ್ಯುಲರ್ ಆಗಿರೋದು. It's very very important. ಜೀವನದಲ್ಲಿ ಇವೆಲ್ಲ ಇಂಪಾರ್ಟೆಂಟ್. ಆಹಾರದ ಬಗ್ಗೆ ನಮ್ಮ ಓಂಕಾರ ಇದರ ಅವರು ಬೇರೆ ಬೇರೆ ಟಾಪಿಕ್ಸ್ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನೀವು ಸೆಲೆಕ್ಟ್ ಮಾಡಿರೋ ಟಾಪಿಕ್ಸ್ ಸೊ ನೈಸ್. ನಿಮ್ ನಿಮ್ ಜಾಬ್ ನನಗೆ ಅರ್ಥ ಆಗುತ್ತೆ. ಪಿ ಡಿ ಅಂದ್ರೆ you are the most important officer compared to prime minister, chief minister. You are earlier. ನಾನು ರೈತರ ಮಗ, ನಿಮ್ಮ ಕಷ್ಟಗಳು ನನಗೆ ಗೊತ್ತು. ಡೈರೆಕ್ಟ್ ಆಗಿ ರೈತರ ನಾಡಿಯನ್ನು ಹಿಡಿಯೋರು ನೀವು. ಆದ್ರಿಂದ ಈ ಪರ್ಟಿಕ್ಯುಲರ್ ಪ್ರೋಗ್ರಾಮ್ ಪಿ ಡಿ ಓಗಳಿಗೆ ಬಹಳ ಇಂಪಾರ್ಟೆಂಟ್. ಇವತ್ತಿನ ಈ ದಿನವನ್ನು ದಯವಿಟ್ಟು ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ಳಿ. ಈಗ ನಾನು ಬರ್ತಾ ಬರ್ತಾ ನಾನು ಯಾಕೆ ಈಚೀಚೆಗೆ ಇಷ್ಟು ಕೋವಿಡ್ ಟೈಮ್ನಲ್ಲಿ ಪಾಪ್ಯುಲರ್ ಆಗಿದ್ದೀನಿ ಅಂದ್ರೆ, ವಿಜ್ಞಾನ, ವೈದ್ಯಕೀಯ ವಿಚಾರಗಳನ್ನು ವೈಜ್ಞಾನಿಕವಾಗಿ ಮಾತನಾಡುವಾಗ ಎಷ್ಟು ಚೆನ್ನಾಗಿ ಹೇಳ್ತಾರೆ ಸರ್. ಯಾಕೆ ಸ್ಟ್ರೆಸ್ ಹೇಗೆ ಮ್ಯಾನೇಜ್ ಮಾಡ್ಬೋದು? ಅಡ್ರಿನಲಿನ್ ದೇವ್ರು ಯಾಕೆ ಕೊಟ್ಟಿದ್ದಾನೆ ಗೊತ್ತಾ? ಐವತ್ತು ಹಾರ್ಮೋನ್ಸ್ ಹೇಳಿದ್ರೆ ನೀವು, ಇದು ದೇವ್ರು ಕೊಟ್ಟರೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಲಿಕ್ಕೆ. ಕಾಪಾಡೋದ್ರ ಸುಮ್ಮನೆ ನಿಂತಿರ್ತೀರಿ, ಏನೋ ಮಾಡ್ತೀರಿ, ಸಡನ್ ಆಗಿ ಬರುತ್ತೆ. ಈ ಜೀವನದಲ್ಲೇ ಎಗರಿರಲ್ಲ, ಎಂಟಡಿ ಎಗರ್ಬಿಡ್ತೀರಿ. ಅದು ದೇವ್ರು ಕೊಟ್ಟರೆ ಅಡ್ರಿನಲಿನ್. ಅದೇ ನಗನಗ್ತಾ ಇರಿ ಅಂತ ಹೇಳಿದ್ರೆ ವೈಜ್ಞಾನಿಕವಾಗಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ನಿಮ್ ಬ್ರೈನ್ ನಲ್ಲಿ ಹೈಪೋಥಾಲಮಸ್ ಇದೆ, ಪಿಟ್ಯೂಟರಿ ಗ್ಲ್ಯಾಂಡ್ ಇದೆ, ಅಲ್ಲಿಂದ ಎಂಡಾರ್ಫಿನ್ ಅಂತ wonderful hormone that keeps you happy, that keeps you healthy. God is a very great scientist. ಎಷ್ಟು ಚೆನ್ನಾಗಿ ಇವೆಲ್ಲ ಮಾಡಿದ್ದಾನೆ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ ವಿಜ್ಞಾನವನ್ನು ನೆನೆಸ್ಕೊಂಡ್ರೆ. ನೋಡಿ, ನಿಮ್ ದೇಹದಲ್ಲಿ ಇನ್ನೂರ ಆರು ಮೂಳೆಗಳಿವೆ, ಐನೂರ ಅರವತ್ತೈದು ಮಾಂಸಖಂಡಗಳಿವೆ, ಸ್ಕೆಲೆಟಲ್ ಮಸಲ್ ಅಂತೀವಿ ನಾವು. ಪವರ್ಫುಲ್ ಏಟ್ ಪ್ಯಾಕ್, ನೈನ್ ಪ್ಯಾಕ್ ಏನೇನೋ ಮಾಡ್ಕೋತಾರಲ್ಲ. ನಿಮಗೊಂದು ಗೊತ್ತಿರಲಿ, which is the most intelligent muscle of your body. ನಾನು ಹೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ನಿಮ್ಮ ಎಕ್ಸ್ಟರ್ನಲ್ ಏನು ಸ್ಪೀಡ್, ನಾನು ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ನೋಡಿ, ಏಳುದ್ದ ಹೊಟ್ಟೆಯಲ್ಲಿ ದೇವ್ರು ಏನೆಲ್ಲ ಇಟ್ಟಿದ್ದಾನೆ ಅಂದ್ರೆ, ಅನ್ನನಾಳ ಹತ್ತು ಇಂಚು, ಜಠರ ಹತ್ತಿಂಚು. ನಿಮ್ಮ ಸಣ್ಣ ಕರುಳು ನಿಮ್ಗೆ ಸೀರಿಯಸ್ ಇರುತ್ತೆ. ಸಿಕ್ಸ್ ಮೀಟರ್ಸ್ ಎಷ್ಟು ಚೆನ್ನಾಗಿ ಓಡಾಡ್ತಿರ್ತದೆ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ರಾತ್ರಿ ನೀವು ಪಚ್ಕೊಂಡಿರ್ತೀರಿ, ಅದು ಇಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಗೊತ್ತಾ, ಅದು ಮಲ್ಕೊಳ್ಳೋದೇ ಇಲ್ಲ. ಅದಾದ್ಮೇಲೆ ಅಪೆಂಡಿಕ್ಸ್, ಲಾರ್ಜ್ ಇಂಟೆಸ್ಟೈನ್, ಅದರೊಳಗೆ caecum, ascending colon, transverse colon, descending colon, sigmoid colon, rectum and anal canal. ನಾನು ಬಹಳ ಜನ ಅಂದಿರೋ, ಡಾಕ್ಟ್ರೆ ನನ್ನ ಮಗ ತಿಂತಾನೆ ಹಂಗೆ ಹೋಗಿ ಕೂತ್ಕೊಂಡ್ಬಿಡ್ತಾನೆ ಡಾಕ್ಟ್ರೆ, ತಿಂದಿದೆ ಮೈ ಹಿಡಿಯಲ್ಲ, ರೇಷನ್ ಎಲ್ಲ ಇಷ್ಟ ಆಯ್ತು ಅಂತ. ಆದ್ರೆ ದೇವ್ರು ಎಂತ ಬುದ್ಧಿವಂತ ಅಂದ್ರೆ, is a wonderful reflex called gastrocolic reflex. ನೀವು ತುಂಬಾ ಮಡಿವಂತರಾದ್ರೆ ನನ್ನ ಮಾತು ಕೇಳಿ, ಬೆಳಗ್ಗೆ ಎದ್ದ ತಕ್ಷಣ ಗಲೀಜ್ ಕೆಲಸ ಅಂತ ಹೋಗಿ ಸರಿ ಲೆಟರಿಗೆ ಕೂತ್ಕೊಳ್ಳಿ, ನೀಟಾಗಿ ಕಾಫಿ ಕುಡಿದು ಇದ್ರ ತಿಂಡಿ ತಿಂದ್ಮೇಲೆ ಆಗ ಕೂತ್ಕೊಳ್ಳಿ. ಯಾಕಂದ್ರೆ ಬ್ರೈನಿಗೆ ಗೊತ್ತಾಗುತ್ತೆ ನಿಮ್ಮ ಸ್ಟಮಕ್ ಒಳಗೆ ಏನನ್ನ ಬಿದ್ರೆ ನಿಮ್ಮ ಇಂಟೆಸ್ಟೈನ್ ಖಾಲಿ ಆಗುತ್ತೆ. It is called gastrocolic reflex managed by brain. There is a vagus nerve. ಇಲ್ಲಿ ಬಿದ್ದ ಕಡೆ ಖಾಲಿ ಮಾಡೋದು. ಅದಕ್ಕೆ ತುಂಬಾ ಜನಕ್ಕೆ ನೋಡಿ ನೀವು ಈ ಸ್ಮೋಕರ್ಸ್ ನ, ಅಣ್ಣ ಸಿಗರೆಟ್ ಸೇದ್ಬೇಡ ಕಣೆ, ಕ್ಯಾನ್ಸರ್ ಬರುತ್ತೆ ಅಂದ್ರೆ, ಬೆಳಗ್ಗೆ ಒಂದು ಹೊಡಿತೀನಿ ಸರ್, ನನಗೆ ಸಂಡಾಸ್ ಬರಲ್ಲ ಸರ್. ಈ ಸಂಡಾಸ್ ಕೆಲಸ ಇದೆಯಲ್ಲ, ಅದಕ್ಕೆ ನಾನು ಪಾಠಕ್ಕೆ ಹೋಗಿದ್ದು. ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ನಿಮ್ಗೆ ಹೇಳ್ತೀನಿ, ನಿಮ್ಗೆ ತಪ್ಪು ತಪ್ಪು ಕಲ್ಪನೆ, ಚೆನ್ನಾಗಿ ಡೈಜೆಷನ್ ಆದ್ರೆ ಚೆನ್ನಾಗಿ ಮೋಷನ್ ಆಗುತ್ತೆ. ಇಲ್ಲ, ಇದು ರಿವರ್ಸ್. ನಿಮ್ಗೆ ಡೈಜೆಷನ್ ಆಗೋದ್ರೆ ಈಚೆ ಬರಕ್ಕೆ ಏನಿರ್ತದೆ? ಈಚೆ ಬರಬೇಕಾದ್ರೆ ಫೈಬರ್ ಇರಬೇಕು. ಅದು ಹೆಂಗೆ ತಪ್ಪು ಮಾತಾಡೋಣ ಅಂದ್ರು ಬ್ಯಾಂಕ್ ಮ್ಯಾನೇಜರ್ ಬಂದ್ರು ಹುಬ್ಳಿ ಕಡೆಯವರು. ನಾನು ರೆಡಿ ಆಗ್ತೀನಿ ಹೋಗಿ ಅಂದ್ರು, ಡಾಕ್ಟ್ರೇ ಒಂದ್ ನಿಮಿಷ ಬನ್ನಿ ಸ್ವಾಮಿ, ತುಂಬಾ ಕಾನ್ಸ್ಟಿಪೇಷನ್ ಡಾಕ್ಟ್ರೆ, ಮಕ್ಕದಲ್ಲೇ ಗೊತ್ತಾಯ್ತು ನೀವು ಏನ್ ಕಾನ್ಸ್ಟಿಪೇಷನ್. ನಾನು ಕೂತ್ಕೊಳ್ಳಿ ಸ್ವಾಮಿ, ನನ್ನ ಬುಕ್ ನ ಡೆಫಿನೇಷನ್ ಇದೆ, ನಾನು ಪ್ರೊಫೆಸರ್ ಇದ್ದೀನಿ ಮೆಡಿಕಲ್ ಕಾಲೇಜು, ಕಾನ್ಸ್ಟಿಪೇಷನ್ ಅಂದ್ರೆ ಏನು ನಾನು ಅದೇ ಸತ್ರೆ ಬೆಳಿಗ್ಗೆ ಒಂದ್ಸರಿ ಸಂಡಾಸ್ ಹೋಗ್ತೀನಿ. ಸರಿ ಸ್ವಾಮಿ, ಕೇಳಿಸ್ಕೊಳ್ಳಿ ಡಾಕ್ಟರ್, ಹೇಳಿ ಸ್ವಾಮಿ ಅಂದ್ರೆ. ಆಮೇಲೆ ಬ್ಯಾಂಕ್ ಹೋಗ್ತೀನಲ್ಲ, ಅಲ್ಲಿ ಹನ್ನೆರಡು ಗಂಟೆಗೆ ಇನ್ನೊಂದ್ಸರಿ ಸಂಡಾಸ್ ಹೋಗ್ಬೇಕು ಅನ್ಸುತ್ತೆ, ಅವಾಗ ಮುಂದೆ ಬ್ಯಾಲೆನ್ಸ್ ಬರುತ್ತೆ ಅಂತ ಬ್ಯಾಂಕ್ ಭಾಷೆ ಒಳಗೆ ಹೇಳಿದ್ರು. ನಾನು ಅದನ್ನು ಕರೆಂಟ್ ಅಕೌಂಟ್ಗೆ ಹಾಕೊಂಡ್ಬಿಡಿ ಸ್ವಾಮಿ, ಯಾಕಂದ್ರೆ ಬೆಳಿಗ್ಗೆ ಸಂಡಾಸನೇ ಅಟೆಂಡ್ ಮಾಡಿಲ್ಲ, ಬ್ಯಾಲೆನ್ಸ್ ಬರ್ಬೇಕಲ್ಲ ಅಲ್ಲಿ ಹೋದ್ಮೇಲೆ. ದಯವಿಟ್ಟು ಗಲೀಜ್ ಕೆಲಸ ಅನ್ಕೋಬೇಡಿ, ಸಂಡಾಸ್ ಮಾಡೋದು ಮಾತ್ರ. You must enjoy your defecation. ಇದನ್ನ ಬಹಳ ಜನ ಮಾಡೋದೇ ಇಲ್ಲ. ನೀವು ಯಾವತ್ತಿನ ಒಂದಿನ ರಜೆ ಇದ್ದೀನ ಭಾನುವಾರ ಫ್ಯಾಮಿಲಿ ಜೊತೆ ನಿಮ್ ತೋಟಕ್ಕೆ ಹೋಗಿ ಅಲ್ಲಾದ್ರೂ ಕರೆಕ್ಟ್ ಅಲ್ಲಿ ಬಿಡ್ತಾ ಇದ್ರೆ ಆ ಬಂಡೆ ಒಂದ್ಸರಿ ಕುಚ್ಚೋಳಿ, ಈ ಬಂಡೆ ಒಂದ್ಸರಿ ಕುಚ್ಚೋಳಿ, ಅದೊಂದು ಗಿಡ ಇರ್ತದೆ ಅದೊಂದ್ಸರಿ ಈ ಎಷ್ಟು ಮಜಾ ಇರುತ್ತೆ. ಒಂದು ಪಿಕ್ಚರ್ ಬಂತು ಕಾಶಿ ನಾಯ್ತು. ಆದ್ರೆ ಒಬ್ಬ ಹುಡುಗ ಎಷ್ಟು ಚೆನ್ನಾಗಿ ಗೊತ್ತಮ್ಮ, ಫ್ರೆಂಡ್ ಜೊತೆ ಹುಟ್ಟು ಸುಮ್ಮನೆ ಕುತ್ಕೊಂಡು ಚೆಲುವೆ ಎಲ್ಲಿರುವೆ ಅಂತಾನೆ ಟಕ್ ಅಂತ ಮನುಷ್ಯನ್ ಬರ್ತಾರೆ. ಎಂಜಾಯ್ ಮಾಡೋ ರೀತಿ ಏನೋ ಮಗ ಗಲೀಜ್ ಕೆಲಸ ಹಂಗ್ ಮಾಡಂಗಿಲ್ಲ. Always you must enjoy your. ಇಲ್ಲೇ ನಿಮಗೆ ಈ ಸ್ಮಾರ್ಟ್ ಮಸಲ್, ಇಂಟೆಲಿಜೆಂಟ್ ಮಸಲ್ ಅಂತೀನಿ ನಾನು. ಡಾಕ್ಟರ್ ಮರಿಯಪ್ಪರು ಇದೇ ಏರಿಯಾದವರು, ನನ್ನ ಬಾಸ್ಗಳು.
ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಆದ್ರೂ ಕೂಡ ಬಾಟಮ್ ಸರ್ಜರಿ ನನಗೆ ಕೊಡ್ತಿರ್ಲಿಲ್ಲ. ಯಾಕಂದ್ರೆ ಬರೀ ಥೈರಾಯ್ಡ್ ಬೇಕಾದ್ರೆ ಮಾಡು, ಬಾಟಮ್ ಮಾತ್ರ ನಿನಗೆ ಕೊಡಲ್ಲ. ನೀನು ಅಷ್ಟೇ ಪ್ರೊಫೆಸರ್ ಆದಾಗ ನೀನು ಜೂನಿಯರ್ಸ್ ಕೊಡಬೇಡ. ಯಾಕಂದ್ರೆ ಅದು most intelligent muscle, external anal sphincter. ಎಂತ ಸ್ಮಾರ್ಟ್ ಮಸಲ್ ನೋಡಿ, ನಿಮ್ಮ ಗುದದ್ವಾರ ಒಂದೂವರೆ ಇಂಚು ಏನಲ್ ಕೆನಾಲ್ ಅಂತೀವಿ, ಅದ್ರ ಮೇಲ್ಗಡೆ ಆರು ಇಂಚು ರೆಕ್ಟಮ್, ಅದರೊಳಗೆ ಲೋಡ ಕೂತಿರುತ್ತೆ ಈಚೆ ಬರ್ಲಿಕ್ಕೆ. ಇದು ಕಂಟ್ರೋಲ್ ಮಾಡುತ್ತೆ ಅದನ್ನು. ನೋಡಿ ಯಾವ ಈಚೆ ಬರಬೇಕು ನೀನು ಅಂತ ನಾನು ಡಿಸೈಡ್ ಮಾಡ್ತೀನಿ ಅಂತ ಎಕ್ಸ್ಟರ್ನಲ್ ಏನಲ್ ಸ್ಫಿಂಕ್ಟರ್. ನೀವು ಸಭೆ ಒಳಗೆ ಸೂಟ್ ಹಾಕೊಂಡ ನಂತರ ಆರಾಮಾಗಿ ಕೂತಿರ್ತೀರಿ, ಏನೋ ಬಂದಂಗೆ ಆಗ್ತದೆ. ಇದು ಚೆನ್ನಾಗಿ ಗೊತ್ತು, ಬರ್ತಾ ಇರೋದು ಗ್ಯಾಸ್ ಲಿಕ್ವಿಡ್ ಸಾಲಿಡ್ ಅಂತ. ಗ್ಯಾಸ್ ಅಂದ್ರೆ ನೀಟಾಗಿ ಬಿಟ್ಬಿಡುತ್ತೆ, ಯಾಕೆ ನೀವು ಚಳಿ ಬರೋದಿಲ್ಲ. ಪಾಪ ಬೇಕಾದ್ರೆ ಮೂಗು ಮುಚ್ಕೋತಾರೆ, ನಿಮ್ಗೆ ಏನ್ ಕೆಲಸ? ನೋಡಿ ಇಂಥ ಇಂಟೆಲಿಜೆಂಟ್ ಮಸಲ್. ಅದೇ ಲಿಕ್ವಿಡ್ ಬಂದ್ರೆ ಟಕ್ ಅಂತ ಹಿಡ್ಕೊಂಡ್ಬಿಡ್ತದೆ. ಅದಕ್ಕೆ ಅದು ಡ್ಯಾಮೇಜ್ ಮಾಡಬಾರ್ದು. ನಾನು ಸೀನಿಯರ್ ಸರ್ಜನ್ ಆಗಿ ಬಹಳ ಕೇರ್ಫುಲ್ ಆಗಿ ಆಪರೇಟ್ ಮಾಡ್ತೀನಿ, ಅದನ್ನ ಡ್ಯಾಮೇಜ್ ಮಾಡೋದು, ಇದು ಲೀಕ್ ಆಯ್ತದೆ. ಸೊ ಎಷ್ಟು ಇಂಪಾರ್ಟೆಂಟ್ ನೋಡಿ, ಥ್ರೂ ಲೀಕ್ ಆಯ್ತದೆ, ಅವನು ಶಾಪ ಆಗ್ತಾನೆ ಇರ್ತಾನೆ. ಅದಕ್ಕೆ ಇವೆಲ್ಲ ಬಹಳ ಇಂಪಾರ್ಟೆಂಟ್. ಅದಕ್ಕೆ ನೀವು ಡಾಕ್ಟರ್ ಚೂಸ್ ಮಾಡ್ಬೇಕಾದ್ರೆ ಕೈಗುಣ ಅಷ್ಟೇ ಅಲ್ಲ, ಇವೆಲ್ಲ ಅವನಿಗೆ ನಾಲೆಡ್ಜ್ ಇರ್ಬೇಕು.